ನಮಸ್ಕಾರ ವೀಕ್ಷಕರೇ. ಗುರುಗಳೇ, ನೀವು ಹೇಳಿದ್ರಿ ಲಾಸ್ಟ್ ಎಪಿಸೋಡಲ್ಲಿ ಪ್ರತಿಯೊಬ್ಬರದ್ದು ಬ್ರಹ್ಮ ಒಂದು ಹಣೆ ಬರಹ ಬರೆದಿರ್ತಾರೆ, ಅದನ್ನು ಬ್ರಹ್ಮ ಬಿಟ್ಟು ಬೇರೆಯವ್ರಿಗೆ ಗೊತ್ತಾಗಲ್ಲ ಅಂತ. ಬಟ್ ನಿಮ್ಮಲ್ಲಿರೋ ತಾಳೆಗರಿಗಳು, ಸಿದ್ಧಿ ಪುರುಷರು, ಋಷಿ ಮುನಿಗಳು, ಅವರು ನಿಮಗೆ ಒಂದು ಕೊಡುಗೆ, ಯಾವುದೋ ಒಂದು ರೂಪದಲ್ಲಿ ನಿಮ್ಮಲ್ಲಿ ಆ ಶಕ್ತಿ ಇರಬೇಕು ಅಂತ ಅದು ವಿಧಿ ಇತ್ತೇನೋ, ಹಾಗಾಗಿ ನಿಮಗೆ ಆ ತಾಳೆಗರಿಗಳು ಸಿಕ್ಕಿದ್ದಾವೆ. ಸೊ ಆ ತಾಳೆಗರಿಗಳಲ್ಲಿ ನಿಮಗೆ ಕೆಲವೊಂದಷ್ಟು ವಿಚಾರಗಳನ್ನ ಗೋಚರ ಕೊಡ್ತದೆ. ಸೊ ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಾವು ಮತ್ತೆ ಮತ್ತೆ ಒಂದಷ್ಟು ಮಾತಾಡಬೇಕು ಅಂತ ಹೇಳಿದ್ವಿ. ಸೊ ಅದು ಇವಾಗ ನಿಮಗೆ ಯಾವ ರೀತಿ ಅದು ಗೋಚರ ಆಗುತ್ತೆ ಪ್ರತಿಯೊಬ್ಬ ವ್ಯಕ್ತಿಗಳದ್ದು, ಸೊ ಅವ್ರ ಸಮಸ್ಯೆಗಳು ನೀವು ಹೆಂಗೆ ಹೇಳ್ತೀರಾ? ಸೊ ಇದು ಹಣೆ ಬರ ತಿಳ್ಕೊಳ್ಳೋದೇ ಒಂದು ಗೌಪ್ಯವಾದ ವಿಚಾರಗಳು, ಯಾರಿಗೂ ಗೊತ್ತಾಗಲ್ಲ. ಸೊ ಇದ್ರ ಬಗ್ಗೆ ತಿಳಿಸಿ.
ನಮ್ಮಲ್ಲಿ ಏನು ಮಾಡ್ತೀವಿ ಅಂತಂದರೆ, ಮೊದಲನೇದಾಗಿ ಪ್ರಾತಃ ಕಾಲ ಎದ್ದು ತಾಯಿ ಆರಾಧನೆ ಮಾಡಿ ಆ ದೇವ್ರ ಹತ್ರ ಒಂದು sankalpa, ಅಂದರೆ ಆ ಭಗವತಿ ಹತ್ರ ಒಂದು ಸಂಕಲ್ಪವನ್ನು ಮಾಡ್ತೀವಿ.
ಹ್ಞೂ
sankalpa ಆದಮೇಲೆ ನಮ್ಮಲ್ಲಿ ಬರ್ತಕ್ಕಂಥ ವ್ಯಕ್ತಿ ಯಾರು ಬರ್ತಾರೆ, ಏನು ಉದ್ದೇಶಕ್ಕೋಸ್ಕರ ಬರ್ತಾರೆ, ಅವರ ಸಮಸ್ಯೆಗಳೇನು ಅಂತೇಳಿ ಆ ವ್ಯಕ್ತಿ ಬಂದು ಕುಂತ ತಕ್ಷಣ ಗೊತ್ತಾಗುತ್ತೆ. ಯಾಕೆಂದರೆ ಆ ಹಣೆಯಲ್ಲಿರ್ತಕ್ಕಂಥ ರೇಖೆಗಳು ಬ್ರಹ್ಮ ರೇಖೆ ಅಂತ ಕರಿತೀವಿ, ಅಂದರೆ ಅದು ಲಲಾಟ ರೇಖೆ ಅಂತ.
ಹ್ಞೂ
ಲಲಾಟ ಅಂದರೆ ಹಣೆ, ಲಲಾಟ ರೇಖೆ, ಹಾಂ ಸಂಸ್ಕೃತ ಪದ ಲಲಾಟ ರೇಖೆಗಳು ನಮ್ಮಲ್ಲಿ ಪೂರ್ವಿಕರು ಅಂದರೆ ಹಿಂದೆ ಅಂದರೆ ನಮ್ಮ ಗುರು ಸಿದ್ಧ ಪುರುಷರು ಅಂತಂದರೆ ಅವ್ರಿಗೆ ಯಾವುದೇ ರೀತಿಯ ಹೆಸರಿರಲ್ಲ.
ಹಣೆ ಸಂಸ್ಕೃತ ಪದ. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಮ್ಮಲ್ಲಿ ಈಗ ನನಗೆ yashwanth guruji ಅಂತ ಒಂದು ಹೆಸರಿದೆ, ಆದರೆ ಹಿಂದೆ ಇರ್ತಕ್ಕಂಥ ಗುರುಗಳಿಗೆ ಯಾವುದೇ ರೀತಿ ಹೆಸರುಗಳಾಗಲಿ ಅವರ ಏನು ಅಡ್ರೆಸ್ಸು ಇಂಥ ಜಾಗದಲ್ಲೇ ಸಿಗ್ತಾರೆ ಆ ಥರ ಏನಿಲ್ಲ.
ಹೌದು. ಸೊ ಅವು ಯಾವೂ ಇಲ್ಲ.
ಅವ್ರೇನು ಅಂದರೆ ಅವರ ವಿಚಾರಗಳು ಮಾತ್ರ ಮುಂದುವರಿಬೇಕೇ ವಿನಃ ಆ ವ್ಯಕ್ತಿಯ ಹೆಸರು ಎಲ್ಲೂ ಕೂಡ ಉಲ್ಲೇಖ ಆಗಂಗಿಲ್ಲ.
ಓಕೆ
ಈಗ ನಮ್ಮಲ್ಲಿ ಯಾರು ಈ kalagnana ಬರೆದ್ರು ಅಂತ ಇತಿಹಾಸಗಳನ್ನು ತೆಗೆದಾಗ ಮಾತ್ರ ಗೊತ್ತಾಗುತ್ತೆ ವಿನಃ ಎಲ್ಲೂ ಕೂಡ ಇಂಥವರೇ ಬರೆದಿದ್ದಾರೆ ಅಂತೇಳಿ ಉಲ್ಲೇಖಗಳಿಲ್ಲ.
ಓಕೆ
ಅಂದರೆ ನನಗೆ ಯಾರೋ ಒಬ್ಬ ವ್ಯಕ್ತಿ, ಒಬ್ಬ ಸಿದ್ಧ ಪುರುಷ ನನಗೆ ಕೊಟ್ಟಂಥ kalagnana, ಅವರು ನಮಗೆ ಆ ಸಿದ್ಧಿಯನ್ನು ಕೊಡಬೇಕಾದ್ರೆ ಬ್ರಹ್ಮ ಬರೆದಿರ್ತಕ್ಕಂತಹ ಹಣೆ ಬರಹ ಹಣೆ ಬರಹವನ್ನು ರೇಖೆಗಳ ಮುಖಾಂತರ ಹೇಳ್ತಕ್ಕಂಥ ಒಂದು ವಿಶೇಷ ವಿದ್ಯೆಯನ್ನು ಕಲಿಸ್ತಾರೆ.
ಓಕೆ.
ಅದೇ ಮುಖಾಂತರ ನಾನು ಯಾರೇ ಒಬ್ಬ ವ್ಯಕ್ತಿ ಅಂದರೆ ದೇವಿ ಪೂಜೆಯನ್ನು ಮುಗಿಸ್ಕೊಂಡು ಬಂದು ನಮ್ಮದೇ ಆದಂಥ ಒಂದು ಪದ್ಧತಿ ಮತ್ತು ವಿಧಿವಿಧಾನಗಳಿದೆ, ಅದೆಲ್ಲ ವಿಧಿವಿಧಾನಗಳನ್ನು ನಾವು ಅನುಸರಿಸಿ ಆ ಸ್ಥಳಕ್ಕೆ ಅಂದರೆ ಆ ಸ್ಥಾನ ಆ ಸ್ಥಾನಕ್ಕೆ ಬಂದು ಕೂತ ತಕ್ಷಣ ಯಾರೇ ಒಬ್ಬ ವ್ಯಕ್ತಿ ಬಂದರೆ ಆ ವ್ಯಕ್ತಿಯ ಸಮಸ್ಯೆನ ನಾವೇ ತಿಳಿಸ್ತೀವಿ. ನೀನು ಇಂಥ ವಿಚಾರಕ್ಕೆ ಬಂದಿದೀಯಪ್ಪ, ಇಂಥ ವಿಚಾರಕ್ಕೆ ಬಂದಿದೀಯಾ, ನೀನು ಇದನ್ನೇ ಸಮಸ್ಯೆನ ಹೊತ್ಕೊಂಡು ಬಂದಿದೀಯ, ಈ ಸಮಸ್ಯೆಗೆ ಪರಿಹಾರ ಅಂದರೆ ನೀವು ಬೇರೆ ಯಾವುದೇ ಒಂದು ಜ್ಯೋತಿಷಿ ಹತ್ರ ಹೋಗ್ಬೋದು ಅಥವಾ ಯಾವುದೇ ಒಂದು ದೇವ್ರ ಹತ್ರ ಹೋಗ್ಬೋದು, ಅಲ್ಲಿ ನಿಮಗೆ ಸರ್ವೇ ಸಾಮಾನ್ಯ ಹೇಳ್ತಕ್ಕಂಥ ಪರಿಹಾರಗಳೇನಪ್ಪ ಅಂದರೆ ನಿಮಗೆ ಒಂದು ಈಗ ಸಂತಾನ ವಿಚಾರ ಬಂದರೆ ನೀನು ಹೋಗ್ಬಿಟ್ಟು ಅಲ್ಲಿ ಸಂತಾನ ಗೋಪಾಲ ವ್ರತ ಮಾಡು, ಅಥವಾ ಸಂತಾನ ಗೋಪಾಲ ಹೋಮ ಮಾಡು, ಅಥವಾ ಇನ್ಯಾರೋ ಒಬ್ಬ ವ್ಯಕ್ತಿ ಆರೋಗ್ಯ ಸಮಸ್ಯೆ ಅಂತ ಬಂದರೆ ನೀನು ಸುದರ್ಶನ ಹೋಮ ಮಾಡು, ಅಥವಾ ಧನ್ವಂತ್ರಿ ಮಾಡು,
ಸೊ ಒಂದು ಹೋಮದ ಕಾನ್ಸೆಪ್ಟಲ್ಲಿ ಅದು ಪರಿಹಾರದ ಮಾರ್ಗನ.
ಆ ಥರ ಹೇಳ್ತಾರೆ. ಅಥವಾ ಇನ್ನೂ ನೀವು ಬೇರೆ ಕಡೆ ಹೋದರೆ ಮತ್ತೆ ಆ ಪೂಜೆ ಮಾಡು, ಈ ಪೂಜೆ ಮಾಡು, ಈ ಥರನೇ ಇರ್ತದೆ. ಅರ್ಥ ಆಯ್ತಾ? ಅದೇ ಪದ್ಧತಿ ಅಂದರೆ ಆ ಪದ್ಧತಿನೇ ಬೇರೆ, ಆ ಥರ ಮಾಡಬಾರ್ದು ಅಂತಲ್ಲ, ಆ ಪದ್ಧತಿನೇ ಬೇರೆ. ನಮ್ಮಲ್ಲಿ ವಿಶೇಷತೆ ಏನಪ್ಪ ಅಂದರೆ ಯಾವುದೇ ವ್ಯಕ್ತಿ ಅಂದರೆ ನಮ್ಮಲ್ಲಿ ಬರೆದಿರ್ತಕ್ಕಂಥ kalagnana ಗ್ರಂಥದಲ್ಲಿ ಏನಂತ ತಿಳಿಸ್ತಾರೆ ಅಂದರೆ ವಿಶೇಷವಾಗಿರ್ತಕ್ಕಂಥ ತಾಳೆಗರಿ ಗ್ರಂಥದಲ್ಲಿ ನಮ್ಮ ಏನು kalagnana ದಲ್ಲಿ ಪರಿಹಾರ ಅನ್ನೋ ಪದ ಇಲ್ಲ.
ಹಾಂ, ಪರಿಹಾರ ಅಂತಿಲ್ಲ.
ಪರಿಹಾರ ಅನ್ನೋ ಪದ ನಮ್ಮಲ್ಲಿ ಇರೋದಿಲ್ಲ.
ಓಕೆ.
ಆಹಾರ ಅನ್ನೋ ಪದ ಬಿಟ್ಟರೆ, ಅಂದರೆ ನಮ್ಮಲ್ಲಿ ಆಹಾರ ಅನ್ನೋ ಪದ ಇದೆ kalagnana ದಲ್ಲಿ, ಆದರೆ ಪರಿಹಾರ ಅನ್ನೋ ಪದ ಇಲ್ಲ. ನಮ್ಮಲ್ಲಿ ಬರ್ತಕ್ಕಂಥವ್ರು ಏನಪ್ಪ ಅಂದರೆ ಅವನ ಇಡೀ ಜೀವನ ಚರಿತ್ರೆಯನ್ನು ತಿಳ್ಕೊಂಡು ಹೋಗ್ಬೋದಷ್ಟೇ.
ಓಕೆ.
ಅಕಸ್ಮಾತ್ ಅದಕ್ಕೆ ಸಂಬಂಧಪಟ್ಟಂಥ ಪರಿಹಾರ ಅಂತ ಇದ್ದರೆ ಒಂದು ನದಿ ಸ್ನಾನ ಬಿಟ್ಟರೆ ದಾನ ಧರ್ಮ, ಇವೆರಡೇ ನಮ್ಮಲ್ಲಿ. ಅವನು ಎಷ್ಟೇ ದೊಡ್ಡ ವ್ಯಕ್ತಿಯಾಗಿರಲಿ, ನಮ್ಮಲ್ಲಿ ನಿಮಗೆ ಗೊತ್ತಿರಂಗೆ ಸರ್ವೇ ಸಾಮಾನ್ಯ ದೊಡ್ಡ ದೊಡ್ಡ ರಾಜಕಾರಣಿಗಳೇ ಬರೋದು, ದೊಡ್ಡ ದೊಡ್ಡ ವ್ಯಕ್ತಿಗಳೇ ಬರೋದು.
ಹೌದು ಹೌದು.
ಜನಸಾಮಾನ್ಯರು ಬಂದರೂ ಕೂಡ ನಾವು ಒಂದು ನದಿ ಸ್ನಾನ ಇಲ್ಲ ದಾನ ಧರ್ಮ, ಇವೆರಡೇನೇ ನಮ್ಮಲ್ಲಿ ಪರಿಹಾರ ಅಂತ ಬಂದರೆ ಅದು ಅದನ್ನು ವರ್ತ್ ಅದನ್ನು ಹೊರ್ತುಪಡಿಸಿದ್ರೆ ಇವತ್ತು ಕೂಡ ನಮ್ಮಲ್ಲಿ ಯಾರೋ ಅವರೆಲ್ಲೋ ಕೇಳ್ಕೊಂಡು ಬಂದು ಗುರೂಜಿ ಈ ಥರದೊಂದು ಪೂಜೆ ಮಾಡಿ ಅಂತಂದರೆ ಮಾಡಿರೋದು ಬಿಟ್ಟರೆ ನಾವೆಲ್ಲೂ ಕೂಡ ಇವತ್ತು ಆ ಹೋಮ ಮಾಡಿ ಈ ಪೂಜೆ ಮಾಡಿ ಅಂತ ಹೇಳಿರ್ತಕ್ಕಂಥ ಉಲ್ಲೇಖ ನಿಮಗೆ ಸಿಗೋದಿಲ್ಲ.
ಸೊ ಶ್ರೇಷ್ಠವಾದ್ದಿದು.
ನಮ್ಮಲ್ಲಿ ಎಲ್ಲ ಹೇಳಿರೋದು ಬರೇ ದಾನ ಧರ್ಮ, ನದಿ ಸ್ನಾನ. ಆ ವ್ಯಕ್ತಿಯ ಅವನು ಮಾಡಿರ್ತಕ್ಕಂಥ ಕರ್ಮ ಲಲಾಟ ರೇಖೆ ಮುಖಾಂತರ ಗೊತ್ತಾಗುತ್ತೆ. ಇವನು ಏನು ಸಮಸ್ಯೆಯನ್ನು ಹೊತ್ತಿಕೊಂಡು ಬಂದಿದ್ದಾನೆ, ಅವನ ಸಮಸ್ಯೆಗೆ ಪರಿಹಾರ ಏನು ಅಂದರೆ ದಾನ ಧರ್ಮ ಮಾಡಪ್ಪ, ಇಂಥ ದಾನ ಮಾಡು, ಇಂಥ ಧರ್ಮ ಕಾರ್ಯವನ್ನು ಮಾಡು, ಮತ್ತು ಇಂಥ ನದಿಯನ್ನು ಹೋಗಿ ಸ್ನಾನ ಮಾಡು, ನಿನ್ನ ಎಲ್ಲ ಪಾಪಕರ್ಮಗಳು ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಿದ್ದೀವಿ. ಅದೇ ಪ್ರಕಾರ ಹೇಳಿರ್ತಕ್ಕಂಥವು ಎಲ್ಲದೂ ಕೂಡ ನಿವಾರಣೆ ಆಗಿದೆ.
ಸೂಪರ್. ಅಂದರೆ ಇದು ಪ್ರತಿಯೊಬ್ಬರಿಗೂ ಈ ಥರದ್ದೊಂದು ಜ್ಞಾನ ಸಿಗಲ್ಲ. ಅಂದರೆ ನಿಮಗೂ ಕೂಡ ತಾಯಿದೊಂದು ಪ್ರೇರಣೆ, ತಾಯಿದೊಂದು ಆಶೀರ್ವಾದ. ಅದಾದಮೇಲೆ ತಾಳೆಗರಿಗಳು ನೀವು ಹೇಳ್ದಂಗೆ ನೋಡಿದ್ರೆ ಅದು ಎಷ್ಟು ವರ್ಷದ ಹಳೇದು ಅಂತ ಗೊತ್ತಾಗಂಗಿಲ್ಲ. ಯಾಕಂದರೆ ಅದು ಬರೆದೋರು ಬರೆದೋರು ಯಾರು ಅಂತ ಗೊತ್ತಿಲ್ಲ ಅನ್ನೋ ಥರ ನೀವೇ ಹೇಳ್ತಾ ಇದ್ದೀರಾ.
ಶತಮಾನಗಳು ಅಂತ ಹೇಳ್ಬೋದು ಅದಕ್ಕೆ.
ಸೊ ನಿಮಗೆ ನಿಮ್ಮ ಗುರುಗಳ ಕಡೆಯಿಂದ ಸಿಕ್ಕಿದು ಸಿಕ್ಕಿದೆ.
ಅದೇ ಪ್ರಕಾರ ನಮ್ಮಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ನಮ್ಮಲ್ಲಿ ಬರ್ತಕ್ಕಂಥ ವ್ಯಕ್ತಿ ಅವನ ಸಮಸ್ಯೆಗಳು ಹೊತ್ಕೊಂಡು ಬಂದ ಅಂದರೆ ನಮ್ಮಲ್ಲಿ ಬರೇ ಆ ದೇವಿಯ, ನಾನು ಹೇಳಿದೆ ನಿಮಗೆ ತಿಳಿಸ್ದೆ, ಆ ದೇವಿಯ ಬರೇ ಆ ದೇವಿ ಹತ್ರ ಬರೇ ಸ್ಪರ್ಶ ಅಂದರೆ ಆ ದೇವಿನ ಮುಟ್ಟಿದ್ರೆ ಅವನ ತೊಂಬತ್ತೆಂಟು ಪರ್ಸೆಂಟು ಅಂದರೆ ತೊಂಬತ್ತೊಂಬತ್ತು ಪರ್ಸೆಂಟ್ ಪಾಪಕರ್ಮಗಳು ಅವನ ನಿವಾರಣೆ ಆಗುತ್ತೆ. ಮೊದಲನೇದಾಗಿ ಆ ದೇವಿಯ ಅಂದರೆ ನಾನು ಹೇಳಿದೆ ನಿಮಗೆ, ಯಾವುದೇ ರೀತಿಯ ಜಾತಿ ಭೇದ ಇಲ್ದಲೇ ಆ ತಾಯಿಯನ್ನು ಮುಟ್ಬೋದು.
ಸೂಪರ್. ಹೌದು,
ನೀವು ಸರ್ವೇ ಸಾಮಾನ್ಯವಾಗಿ ಯಾವ್ದಾದ್ರು ಒಂದು ದೇವಾಲಯಕ್ಕೆ ಹೋದರೆ ಅರ್ಚಕರು ಬೇಕೇ ಬೇಕು, ಅಂದರೆ ಒಂದು ಪೋಸ್ಟ್ ಮ್ಯಾನ್ ಥರ.
ಬೇಕು. ಗರ್ಭಗುಡಿಗೆ ಡೈರೆಕ್ಟು ನಾರ್ಮಲ್ ಪ್ರಜೆಗಳು ಹೋಗೋಕ್ಕಾಗಲ್ಲ,
ನಮ್ಮ ನಮ್ಮಲ್ಲಿ ಆ ಥರ ಯಾವುದೇ ರೀತಿಯ ಇರೋದಿಲ್ಲ. ಏನು ಯಾರಾದ್ರೂ ಕೂಡ ಈಗ ನಾನು ಹೇಳ್ದಂಗೆ ನೀವು ಯಾವುದೇ ಒಂದು ದೇವಾಲಯಕ್ಕೆ ಹೋಗಿ ಅಲ್ಲಿ ಸರ್ವೇ ಸಾಮಾನ್ಯವಾಗಿ ಆ ದೇವಾಲಯಕ್ಕೆ ಅದು ಗರ್ಭಗೃಹ ಅಂತ ಹೇಳಿರುತ್ತೆ.
ಡೈರೆಕ್ಟ್ ಹೋಗ್ಬೋದು ನಾವೇ.
ಆ ಗರ್ಭಗೃಹ ಒಳಗೆ ಪ್ರವೇಶ ಯಾರಿಗಿರುತ್ತೆ? ಅರ್ಚಕರಿಗೆ ಮಾತ್ರ ಇರುತ್ತೆ.
ಹೌದು
ಅಂದರೆ ನಾವು ಏನೋ ಒಂದು ಸಮಸ್ಯೆಯನ್ನು ಹೊತ್ತುಕೊಂಡು ಹೋಗಿ ಆ ತಾಯಿ ಹತ್ರ ಅಥವಾ ಭಗವಂತನ ಹತ್ರ ಏನಾದರೂ ಕೂಡ ನಾವು ಇಟ್ಟಾಗ ಸರ್ವೇ ಸಾಮಾನ್ಯವಾಗಿ ನಾವು ಅರ್ಚಕರಿಗೆ ತಿಳಿಸ್ಬೇಕಾಗುತ್ತೆ.
ಹೌದು.
ಗುರುಗಳೇ, ನಾವು ಇಂಥ ವಿಚಾರಕ್ಕೆ ಬಂದಿದ್ದೀವಿ, ಆ ತಾಯಿ ಹತ್ರ ಹೇಳಿ ನಮಗೋಸ್ಕರ ಒಂದು sankalpa ಮಾಡಿ ನನಗೆ ಒಳ್ಳೇದಾಗಲಿ ಅಂತೇಳಿ. ಆದರೆ ಇಲ್ಲೇ ವಿಶೇಷತೆ ಏನಪ್ಪ ಅಂತಂದರೆ, ಇಲ್ಲಿ ಬರ್ತಕ್ಕಂಥ ಭಕ್ತರು ತಾಯಿ ಹತ್ರ ನೇರವಾಗಿ ಹೋಗಬಹುದು. ನೇರವಾಗಿ ಹೋಗಿ ಆ ತಾಯಿಯ ಪೆಟ್ಟಿಗೆಯನ್ನು ಮುಟ್ಟಿ ಸ್ಪರ್ಶ ಮಾಡಿ, ಅದರಲ್ಲಿ ಇನ್ನೂ ಏನು ವಿಶೇಷ ಅಂತಂದರೆ, ಆ ತಾಯಿಯ ಪೆಟ್ಟಿಗೆ ಮೇಲೆ ಹಸ್ತವನ್ನು ಇಟ್ಟಾಗ, ಈ ಸರ್ವೇ ಸಾಮಾನ್ಯ ಕೇಳಿದಿ ನೀವು, ಹಸ್ತರೇಖೆ ಅಂತ ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂದು ವಿಧಿ ಇದೆ,
ಹ್ಞೂ. ಸೊ ಹಸ್ತರೇಖೆ ಅನ್ನೋದು ದೊಡ್ಡದಾಗೇ ಇದೆ ಎಲ್ಲ ಕಡೆ ಹಸ್ತರೇಖೆ. ಯಾಕಂದರೆ ಪ್ರತಿಯೊಂದು ಒಂದು ಫಿಂಗರ್ ಪ್ರಿಂಟು.
ಕೈ ನೋಡಿ ಹೇಳೋದು ಅಂತ. ಅಂದರೆ ಹಸ್ತಗಳ ರೇಖೆಗಳ ಮುಖಾಂತರ ಹೇಳೋದು.
ಹ್ಞೂ, ಹೌದು ಹೌದು.
ಆ ತಾಯಿ ಆ ಹಸ್ತರೇಖೆಗಳನ್ನು ನೋಡ್ತಾಳಂತೆ.
ಸೊ ಇದ್ರ ಬಗ್ಗೆ ನೆಕ್ಸ್ಟ್ ನಾವು ವಿಡಿಯೋದಲ್ಲಿ ಸಂಪೂರ್ಣವಾದ ವಿಚಾರ ತಿಳಿಸೋಣ. ಸೊ ವೀಕ್ಷಕರೇ, ಯಾಕಂದರೆ ಇದೊಂದು ಗಂಭೀರವಾದ್ದು ಅನ್ನೋದಕ್ಕಿಂತ ಸ್ಪೆಷಲ್ ಎಪಿಸೋಡುಗಳು. ತಾಯಿ ಈ ಒಂದು ನವರಾತ್ರಿ ದಿನಗಳಲ್ಲಿ ಏನೆಲ್ಲ ಒಂದಷ್ಟು ವಿಚಾರಗಳ ಸಂಕಲ್ಪಗಳು, ಒಂದು ಅಂದರೆ ಒಂದಷ್ಟು ಲೋಕ ಕಲ್ಯಾಣ ವಿಚಾರಗಳು ಪ್ರತಿಯೊಬ್ಬರಿಗೂ ದೊರಕಬೇಕು ಇದು ಅನ್ನೋ ಥರ ಒಂದಷ್ಟು ಬೇರೆ ಎಲ್ಲೂ ಇಲ್ಲದೇ ಇರೋ ಥರದ್ದೇ ವಿಚಾರ ಐತೆ ಇಲ್ಲಿ. ಬೇರೆ ಯಾವ ದೇವಸ್ಥಾನಗಳಲ್ಲೂ ಕೂಡ ಈ ಥರದ್ದೊಂದು ಸೊ ಒಂದು ಕಾನ್ಸೆಪ್ಟ್ ನಾವು ನೋಡೋಕ್ಕೆ ಸಾಧ್ಯ ಇಲ್ಲ. ಇದು ಫಸ್ಟ್ ಟೈಮು ಈ ಥರದ್ದೊಂದು ನಮ್ಮ ಕರ್ನಾಟಕದಲ್ಲಿ, ಅದು ಯಶವಂತ ಗುರುಗಳವರು ಅವರ ಒಂದು ಸ್ಥಾನದಲ್ಲಿ ನಡೀತಾ ಇದೆ. ಸೊ ಇದನ್ನು ಲೋಕಕ್ಕೆ ನಾವು ತಿಳಿಸೋ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ. ಸೊ ಈ ಹಸ್ತರೇಖೆ ಮತ್ತು ಇದಕ್ಕೆ ತಾಯಿಗೆ ಯಾವ ರೀತಿಯ ಒಂದು ಸಂಬಂಧ, ಯಾವ ರೀತಿ ಕನೆಕ್ಷನ್ನು ನಾವು ಹೇಳಬೇಕಾಗಿಲ್ಲ. ತಾಯಿ ಮುಗ್ ತಾಯಿಗೆ ಈ ಹಸ್ತರೇ ಹಸ್ತ ನೋಡಿದ ತಕ್ಷಣ ತಾಯಿಗೆ ಎಲ್ಲ ನಮ್ಮ ವಿಚಾರ ತಿಳಿಯುತ್ತೆ. ಸೊ ಈ ಒಂದು ವಿಚಾರಗಳನ್ನ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡ್ತೀವಿ. ಸೊ ಎಪಿಸೋಡ್ ಮಿಸ್ ಮಾಡದೆ ನೋಡಿ. ನಮಸ್ಕಾರ.